ಹೊಸ ನಂಬರ್ ನಾನ್ ಹುಡುಗ್ರೇನ ಅಂತ ನಾನ್ ಎತ್ಕೊಂಡ್ರೆ ಫ್ರಿಜ್ಜಾಗ ಏನೇನ್ ಇಕ್ತೀಯಾ ಅಂದ್ರೆ ಇನ್ ಫ್ರಿಜ್ಜಾಗ ಅಡಿಗೆ ಮಾಡೋ ಸಾಮಾನು ಇಡ್ತಾರೆ, ಇನ್ನೇನ್ ಇಡ್ತಾರೆ. ಇದಾದ ತಳಗ್ ಗೊಬ್ಬರ ಹಾಕ್ತಾವ್ರೆ ಅಂತ ಚೆಕ್ ಮಾಡಕ್ ಸೈಲೆಂಟ್ ಹಾಕಿದ್ನೆ.
ಅದೇ.
ಸೈಲೆಂಟ್ ಹಾಕಿದ್ರೆ ನಮ್ಮ ಮನೆಯವ್ರ ನೀನ್ ಫೋನ್ ಮಾಡ್ಕೊಡ್ತಾ ಇದ್ದೆ, ಏನ್ ಹೇಳೋದ್ ನಾನ?
ನಮಸ್ಕಾರಗಳು ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ, ನಿಮ್ಮ RJ ಸುನೀಲನ RJ Sunil prank calls ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಾಗೆಯೇ 2025 ಹೊಸ ವರ್ಷದ ಹಾರ್ದಿಕ ಶುಭಕಾಮನೆಗಳನ್ನ ತಿಳಿಸ್ತಾ ಬನ್ನಿ. ಸದ್ಯಕ್ಕೆ ಇವತ್ತು ನಾವು ಟ್ರ್ಯಾಪ್ ಮಾಡ್ತಾ ಇರೋದು ಬಂದು ಪ್ರತಿಮಾ ಅಂತ. ಇವರು ಬಂಗಾರಪೇಟೆಯಲ್ಲಿದ್ದಾರಂತೆ. ಇವ್ರ ಭಾವ ನಮಗೆ ಮೆಸೇಜ್ ಕಳಿಸಿ, ಅವರು ನನ್ನ ನಾದಿನಿ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ. ಹಾಗೆ ನೀವು ಕೂಡ ಡೀಲ್ ಕಳಿಸ್ತೀರಾ ಅಂದರೆ ಈ ಕೆಳಗಿನ ನಾನು ವಾಟ್ಸಪ್ ನಂಬರ್ಗೆ ಅವ್ರ ಹೆಸರು, ಮೊಬೈಲ್ ನಂಬರ್ನ ಟೈಪ್ ಮಾಡಿ ಕಳಿಸಿ. ಹಾಗೆಯೇ ಈ ವಿಡಿಯೋನು ಕೂಡ ಸ್ವಲ್ಪ ಸ್ಪೀಡ್ ಮಾಡ್ತಾ ಭಾಳ ಬೇಗನೆ ಕೂಡ ನೋಡ್ಬೋದು. ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು 1.25 ಹಾಕೊಳ್ಳೋದ್ರ ಮೂಲಕ ಸ್ವಲ್ಪ ಬೇಗನೆ ನೋಡಿಕೊಂಡು ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ ಬನ್ನಿ ಕಾಲ್ ಮಾಡ್ತಾ ಇದ್ದೀವಿ ಪ್ರತಿಮಾಗೆ.
ಹಲೋ.
ಹಲೋ,
ಯಾರಣ್ಣ?
ಇದು ಇವರ ಮಾತಾಡ್ತಾ ಇರೋದು?
ಇವರು ಅಂದ್ರೆ?
ಅದೇ Pratima.
ಹಾ ಹೌದು.
Wish you happy new year.
Thanks ನಾ ಯಾರಂತ ಗೊತ್ತಾಗಿಲ್ಲ.
ವಿಶ್ ಮಾಡಿದ್ರು ಗೊತ್ತಾಯ್ಕಿಲ್ಲ, ಮಲಗಿದ್ದೀರಾ?
ಇಲ್ಲಣ್ಣ, ಕೂತಿದ್ದೀವಿ.
ಮತ್ತು ಇಷ್ಟೊತ್ತು ರಿಂಗ್ ಆಯ್ತೈತೆ, ಫೋನು ತೆಗಿತಾನೆ ಇರಲಿಲ್ಲ.
ಇಲ್ಲ, ಹೊಸ ನಂಬರ್ ಅಲ್ವಾ, ಹೊಸ ನಂಬರ್ ಮಾಡಿದ್ರೆ ನಮ್ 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 ಹುಡುಗ್ರೇನಾ ಅಂತ ತಗೊಂಡಿದ್ದು.
ಹೊಸ ವರ್ಷಕ್ಕೆ ಹೊಸ ನಂಬರ್ ಇರಲಿ ಅಂತ.
ಓ ಇರ್ಲಿ ಬಿಡಿ, ಗೊತ್ತಾಗಿಲ್ಲ ನಾ ಯಾರು ಅಂತ.
ಸರಿ, ಗೊತ್ತಾಯ್ತದೆ. ಇವಾಗ ನಿಮ್ಮಲ್ಲಿ ಫ್ರಿಡ್ಜ್ ಆಯ್ತಾ?
ಹಾ ಇದೆ.
ಎಷ್ಟು ವರ್ಷ ಆಯಿತು ತಗೊಂಡು?
ನೆನಪಿಲ್ಲ, ಒಂದ್ 7-8 ತಿಂಗ್ಳು ಆಗಿರುತ್ತೇನ.
ಹೊಸ್ತೇನೆ ಹಂಗಾರೆ.
ಹಾ.
ಈಗ ನೀವು ಫ್ರಿಡ್ಜ್ ತಗೋಬೇಕಾದ್ರೆ ಟಿವಿಲಿ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಅದನ್ನ ನೋಡ್ಬಿಟ್ಟು ತಗೊಂಡಿದ್ದೋ ಅಥವಾ ನಿಮ್ಮ ಫ್ರೆಂಡ್ಸ್ ಯಾರು ಹೇಳ್ಬಿಟ್ಟು ಇಂಥ ಚೆನ್ನಾಗೈತೆ ಇಂಥ ತಗೊಳ್ಳಿ ಅಂತ ಕೇಳ್ಬಿಟ್ಟು ತಗೊಂಡಿದ್ದ ನೀವು?
ಇಲ್ಲಣ್ಣ, ಆತರ ಎಲ್ಲ ಏನಿಲ್ಲ, ಬೇಕು ಅಂತ ಹೋಗಿ ನಾವೇ ತಗೋ ಬಂದಿದ್ದು.
ಬೇಕು ಅಂತಲೇ ತಗೊಂಬರೋದು, ಇನ್ನೇನು ಬೇಡ ಬೇಡ ಅಂತ ಫ್ರಿಡ್ಜ್ ತಗೊಂಬರ್ತಾರಾ?
ಅಲ್ಲಣ್ಣ, ಇದು ನಾನೆಲ್ಲಿ ನೋಡ್ಲಿಲ್ಲ, ನಾವೇ ಹೋಗಿ ತಗೋ ಬಂದಿದ್ದು, ಎಲ್ಲಿ ನೋಡಿಲ್ಲ.
Single Dora double Dora?
Single door.
ಏನೇನು ಮಾಡಿಕೋತೀರಾ ಫ್ರಿಡ್ಜಲ್ಲಿ ನೀವು?
ಏನ್ ಯೂಸ್ ಮಾಡ್ತಾರ ಅದನ್ನ ಇಟ್ಕೊಳ್ತಾರೆ.
ಅದೇ ಏನ ಅಂತ?
ಅಣ್ಣ, ನನ್ ಗೊತ್ತಿಲ್ದಿರೋರ್ ಜೊತೆ ಜಾಸ್ತಿ ಹೊತ್ತು ಮಾತಾಡಲ್ಲ. ನೀವ್ ಯಾರು ಅಂತ ಅಸಲು ನನ್ಗೆ ಗೊತ್ತಿಲ್ಲ, ಇಂಥವ್ರು ಅಂತ ಹೇಳಿದ್ರೆ ಮಾತಾಡ್ತೀನಿ.
ಯಾಕೆ ಹೊಸ ವರ್ಷದಲ್ಲಿ ಯಾರು ಏನಾದ್ರು ಕಂಡೀಷನ್ ಹಾಕೋರಾ?
ಹೂನಪ್ಪ. ಇಲ್ಲ ಇಲ್ಲ, ಆತರ ಎಲ್ಲ ಏನಿಲ್ಲ.
ಮಾಡಿದರೆ ನಾನೇ ಮಾತಾಡಲ್ಲ, ಬಟ್ ನನ್ನಿಂದ ಯಾರು ಏನೂ ಪ್ರಾಬ್ಲಮ್ ಆಗಬಾರ್ದು, ನಾನೇ ಕಟ್ ಮಾಡಿಬಿಡ್ತೀನಿ.
ಹ, ನೀವ್ ಯಾರು ಅಂತ ಗೊತ್ತಾಗಿಲ್ಲ.
ನಿಮ್ಮ ಫ್ರಿಡ್ಜ್ ಮುಟ್ಕೊಂಡು ಹೇಳಿ ನನಗೆ ಗೊತ್ತಿಲ್ಲ ಅಂತ
ಅಯ್ಯೋ
ಹೇಳ್ಬಿಡಿ.
ನನ್ಗ್ ನಿಮ್ ಗೊತ್ತಿಲ್ಲ.
ಇನ್ನೊಂದು ಸಲ ನಿಮಗೆ ಫೋನೆಲ್ಲ ಮಿಸ್ ಕಾಲ್ ಕೊಟ್ಟರೆ ನೀವು ಬಂದು ಫ್ರಿಡ್ಜ್ನ ತಂದು ತಲೆ ಮೇಲೆ ತಾಕಿ ನನಗೆ. ಸೊ ಮತ್ತೆ ಎಷ್ಟೇ ಸಲ ಕಾಲ್ ಮಾಡ್ತಾಯಿದ್ದೀನಿ, ಕಾಲ್ ರಿಸೀವ್ ಮಾಡ್ತಾಯಿಲ್ಲ. ಅವ್ರ ನಂಬರ್ ಯಾರು ಕೊಟ್ಟಿದ್ರು ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ತಕ್ಷಣ ಬನ್ನಿ.
Hello, ಯಾರು ಚಂದ್ರಪ್ಪ ಅವರ ಮಾತಾಡೋದು?
Hello, ಹೌದು.
ಚೆನ್ನಾಗಿದ್ದೀರಾ?
ಯಾರು ಅಂತ ಅರ್ಥ ಆಗಿಲ್ಲ.
ನಾನು ಇಲ್ಲಿ ಸೂರ್ಯಪ್ಪ.
ಯಾವ ಸೂರ್ಯಪ್ಪ?
ನೀವ್ಯಾವ ಚಂದ್ರಪ್ಪ?
ನಿಮ್ಗೆ ಯಾವ ಚಂದ್ರಪ್ಪ ಬೇಕಾಗಿತ್ತು ಅಂತ?
ನಿಮ್ಗೆ ಯಾವ ಸೂರ್ಯಪ್ಪ ಗೊತ್ತು ಹೇಳಿ, ನಾನು ಆಮೇಲೆ ನೀವು ಯಾವ ಚಂದ್ರಪ್ಪ ಬೇಕು ಹೇಳಿ.
ಯಾರು ಗೊತ್ತಿಲ್ಲ ಸರ್. Sir, wrong number.
Right ನಂಬರೇ ಚಂದ್ರಪ್ಪ ಅವ್ರು, RJ Sunil ಮಾತಾಡೋದು.
ಸರ್ ಹೇಳಿ. ಸರ್ ಹೇಳಿ.
ಚೆನ್ನಾಗಿದ್ದೀರಾ?
ಚೆನ್ನಾಗಿರಿ ಸರ್.
ಓಕೆ, ಈಗ ನಿಮ್ಮ ಪ್ರತಿಮಾ ಅವ್ರಿಗೆ ಕಾನ್ಫರೆನ್ಸ್ ಕಾಲ್ ಹಾಕ್ತೀರಾ?
ಹಾಂ, ಕೋಲಾರ ಡಿಸ್ಟ್ರಿಕ್ಟ್ ಸರ್, ಆಗ್ತಾನೆ.
The person you are speaking with has put your call on hold.
Hello,
ಯಾಕಮ್ಮ ಅವಾಗ್ಲಿಂದ ಫೋನ್ ಮಾಡ್ತಾನೆ, ಫೋನ್ ತೆಗಿತಿಲ್ಲ?
ಅಯ್ಯೋ ಬಂದ್ ನೋಡಿಲ್ಲ ಅಣ್ಣ, ಸೈಲೆಂಟ್ ಎಲ್ಲ ಆಗ್ಬಿಟ್ಟದೆ.
ವಾ,
ಮತ್ತೆ ಅವಾಗ್ಲಿಂದ ಬಿಸಿ ಬಿಸಿ ಬಂತು, ನಾನ್ ಮಾಡಿದ್ರೆ ತೆಗಿತಲ್ಲ ಯಾಕ?
ಅಯ್ಯೋ ನಾನ್ ನೋಡಿಲ್ಲ ಅಣ್ಣ, ನಿನ್ ಮಿಸ್ ಕಾಲ ಬಂದಿಲ್ಲ.
ಅಯ್ಯೋ
ಅದಕ್ ಮೊದ್ಲ
ಅದ್ರ ಮೊದ್ಲು ಯಾವ್ದೋ ಹೊಸ ನಂಬರ್ ಬಂದಿತ್ತು, ಯಾರ್ದು ರಾಂಗ್ ನಂಬರ್ ಗೊತ್ತಿಲ್ಲ.
ಯಾರ?
ಯಾರ್ಯಾರ ಕತೆಗಳೆಲ್ಲ ಹೇಳ್ತಾರೆ, ನನ್ನ ಕತೆಗಳೆಲ್ಲ. ಫ್ರಿಜ್ ಅಂತೆ ಅದಂತೆ ತಲಕಾಯಿ ಅಂತೆ ಅಂತ. ಇವಾಗ ಫ್ರಿಜ್ ಅದು ಇದು ಅವಸರ. ನಮ್ಮ ಮನೆಗ್ ಗ್ರಿಲ್ ಕಿಲ್ತಾವ್ನೆ, ನನ್ಗೂ ತಂದಿದ್ರೆ ಫೋನ್ ಮಾತಾಡೆ ಅಂದವಳೆ ಅಂತ ಕೆರೆ ತಂದಾಕಲ್ಲ. ಫ್ರಿಜ್ ಅಂತೆ ತಲಕಾಯಿ ಅಂತೆ ಅಂತ ಹೊಸ ನಂಬರ್. ನಾನ್ ಹುಡುಗ್ರೇನ ಅಂತ ನಾನ್ ಎತ್ಕೊಂಡ್ರೆ ಫ್ರಿಜ್ಜಾಗ ಏನೇನ್ ಇಕ್ತೀಯಾ ಅಂದ್ರೆ, ಇನ್ ಫ್ರಿಜ್ಜಾಗ ಅಡಿಗೆ ಮಾಡೋ ಸಾಮಾನು ಇಡ್ತಾರೆ, ಇನ್ನೇನ್ ಇಡ್ತಾರೆ. ಇದ್ಯಾವ್ದೋ ತಳಗ್ ಗೊಬ್ಬರ ಹಾಕ್ತಾವ್ರೆ ಅಂತ ಚೆಕ್ ಮಾಡಕ್ ಸೈಲೆಂಟ್ ಹಾಕಿದ್ನೆ.
ಅದೇ.
ಸೈಲೆಂಟ್ ಹಾಕಿದ್ರೆ ನಮ್ಮ ಮನೆಯವ್ರ ಮುಂದಿಗೆ ನೀನ್ ಫೋನ್ ಮಾಡ್ಕೊಡ್ತಾ ಇದ್ದೆ.
ಹ್ಮ್
ಏನ್ ಹೇಳೋದ್ ನಾನ?
ಅಲ್ಲ ಕಣಪ್ಪ, ಎಲ್ಲ ಗೊಬ್ಬರ ಹಾಕೋಕ್ಕೆ ನಿಮ್ಮ ತಲೆ ಏನು ಕಾರ್ಪೊರೇಷನ್ ತೊಟ್ಟಿ ಕೆಟ್ಟೋಯ್ತಾ?
ಹ್ಮ್
ಇದೇ ಹಿಂಗೆ ಮಾತಾಡ್ತೀರಲ್ಲ ನೀವು, ಹಂಗೆ ಮಾಡ್ತಾವ್ ಹಿಂಗೆ ಮಾತಾಡ್ತೇನೆ ಅಂತ ಸಿಂಗ್ಯುಲರ್ ಬೆಲೆ ಮಾತಾಡ್ತೀರಿ ನೀವು.
ನೋಡೋಣ ಯಾರ ಹತ್ರ ನಿನ್ಗೆ ಗೊತ್ತಿರೋರಣ್ಣ ಕಾನ್ಫರೆನ್ಸ್ ಹಾಕಿದ್ದೆ.
ಏನು ಕಾನ್ಫರೆನ್ಸು ಲೈನಲ್ಲಿ ಇದ್ದೀನಿ ಅವಾಗಿಂದ.
ಇಲ್ಲ, ನನ್ಗಾರ ಗೊತ್ತಿಲ್ಲ
ನೋ ನೀನ್ ಸುಮ್ನೆ ನೀನು
ಏಯ್, ಪ್ರತಿಮಾ ಅಂತ ಹೆಸರಿಟ್ಕೊಂಡು ಚೆನ್ನಾಗಿ ನಿಮ್ಮ ಪ್ರತಿಭೆಗಳು ತೋರಿಸ್ತೀರ ಬಿಡಿ. ಇಲ್ಲಿ ಗೊಬ್ಬರ ಹಾಕ್ತಿದ್ದೆ ಅಂತ ಗೊಬ್ಬರ
ನೋಡೋಣ ಯಾರ ಅಂತ. ನಿನ್ ತಲೆಗ್ ಗೊಬ್ಬರ ಹಾಕ್ತಾರ ತಾನೇ ಅಣ್ಣ?
ಅಲ್ಲಿ ಏನು ನೀವು ಗೊಬ್ಬರದ ಅಂಗಡಿ ಇಟ್ಟಿದ್ದೀರಾ ಏನಾರು?
ಹ್ಮ್
ಮಾತಾಡೋದನ್ನ ಕರೆಕ್ಟಾಗಿ ಮಾತಾಡಿ ನೀವು. ನಿಮ್ಮ ಮನೆ ಫ್ರಿಡ್ಜ್ ಡೀಟೇಲ್ಸ್ಗೆ
ಹಾ ಅಪ್ಪ ನಮ್ಗೆ ಯಾರು ಗೊತ್ತಿಲ್ಲ. ಫ್ರಿಡ್ಜ್ ಬೇಡ ಏನು ಬೇಡ ಇಡೋಣ, ನೀನ್ ಯಾರು ಅಂತ ನಂಗೆ ಗೊತ್ತಿಲ್ಲ.
ಏಯ್, ನಿಮ್ಮ ತಲೆಕಾಯಿ ಬಜ್ಜಿ ನಿಮ್ಗೆ ಯಾರ್ರೀ ಫ್ರಿಡ್ಜ್ ಕೊಡ್ತಾರೆ? ನೆಟ್ಟಿಗೆ ಮಾತಾಡಿ ಮಾತಾಡೋದನ್ನ. ನಿಮ್ಮಲ್ಲಿರೋ ಫ್ರಿಡ್ಜ್ ಬಗ್ಗೆ ಕೇಳಿದ್ರೆ ತಲೆ ಬಂದಂಗೆ ಬಾಯಿ ಬಂದಂಗೆ ಮಾತಾಡ್ತಿರಲ್ಲ ಅಲ್ಲಿ.
ಅಪ್ಪ ನೀನ್ ಫೋನ್ ಇಡ.
ಸರ್, ಇಟ್ಬಿಟ್ರ
ಮತ್ತೆ ಮಾಡಿ ಹೇಳ್ಬಿಡೋದ.
The person you are speaking with has put your call on hold.
ಏನಣ್ಣ? ಹಲೋ, ನೋ ನನ್ಗೆ ಹಲೋ
ಹಲೋ, ನೀವು ಸಮಾಧಾನ ಇರೋಲ್ಲ, ಪಟಾರ್ ಪಟಾರ್ ಅಂತ ಹಿಂಗೆ ಕಟ್ ಮಾಡ್ತಿರಲ್ಲ ಪ್ರತಿಮಾ ಅವರ ಫೋನ್ನ.
ಯಾರ?
ಕೇಳಿ ಅದನ್ನೇ.
ನೋ ನನ್ ಹಂಗಿಲ್ದ ನಮ್ಮ ಮನೆಗೆ ನಮ್
ಆ್ಯಕ್ಚುಲಿ ನಿಮ್ಮ ಜೊತೆ ಮಾತಾಡ್ತಿರೋದು ಪ್ರತಿಮಾ ಅವರೇ, RJ Sunil ಅಂತ.
ನೀವು ಮಾತನಾಡುತ್ತಿರುವ ವ್ಯಕ್ತಿ.
ಸರ್, ಕಾಲ್ ಕಟ್ ಮಾಡ್ತಾರ, ತೆಗಿತಾ ಇಲ್ಲ.
ಓಕೆ, ನೀವೇ ಆಮೇಲೆ ಹೇಳ್ಬಿಡಿ.
ಸರಿ ಸರ್, ಸರಿ sir, okay,
Thank you, thank you ನಮ್ಮೊಟ್ಟು ಮಾತಾಡೋದಕ್ಕೆ.
thank you sir, thank you.
Well, ಬೊಮ್ಮಾಡಾಗಿರೋ ಇವತ್ತಿನ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ್ತಾ ಮುಂದಿನ ಸಕ್ಕದಾಗಿರೋ ಟ್ರ್ಯಾಪಲ್ಲ ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಹಾಗೇನೇ ನೀವು ಕೂಡ ಡೀಲ್ ಕಳಿಸ್ತೀರ ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಅವ್ರ ಹೆಸರು, ಮೊಬೈಲ್ ನಂಬರ್ನ ಟೈಪ್ ಮಾಡಿ ಕಳಿಸಿ. ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದರಿಂದ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, Baba, Jai Hind, Jai Karnataka ಮಾತೆ.
RJ Sunil Prank Calls.